ರಾಜ್ಯಮಟ್ಟದ ರೈತಕವಿಗಳ ಬೃಹತ್ ಕಲರವ ಕಾರ್ಯಕ್ರಮ ಅದ್ದೂರಿಯಾಗಿ, ಯಶಸ್ವಿಯಾಗಿ ನಡೆಯಿತು. ರೈತರು ಉಳಿದರೆ ದೇಶ ಉಳಿಯುತ್ತದೆ. ರೈತರೇ ದೇಶದ ಬೆನ್ನೆಲುಬು ಎಂಬುದಾಗಿ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ತಿಳಿಸಿದರು. ಅವರು ಜಿಗಣಿಯ ಜನಸಿರಿ ಫೌಂಡೇಶನ್ ವತಿಯಿಂದ ನಗರದ ಟೌನ್ ಹಾಲ್ ನಲ್ಲಿ ಹಮ್ಮಿಕೊಂಡಿದ್ದ ರೈತರ ಬಗ್ಗೆ ಕವನಗಳ ರಚನೆಯ ರಾಜ್ಯಮಟ್ಟದ ರೈತಕವಿಗಳ ಬೃಹತ್ ಕಲರವ ಕಾರ್ಯಕ್ರಮ ಹಾಗೂ ವಿವಿಧ ಸೇವಾಕ್ಷೇತ್ರದ ಸಾಧಕರಿಗೆ ಪ್ರಶಸ್ತಿ ನೀಡುವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ಸಕಾಲಕ್ಕೆ ಮಳೆಯಾದರೆ ಮಾತ್ರ ರೈತರು ಉತ್ತಮ ಬೆಳೆಯನ್ನು ಬೆಳೆಯುತ್ತಾರೆ, ಇಲ್ಲದಿದ್ದರೆ ಬಹಳ ಕಷ್ಟದ ಜೀವನವಾಗಿದ್ದು, ಇಂತಹ ಕಷ್ಟದಲ್ಲೂ ನಗುನಗುತ್ತಾ ಅನ್ನ ನೀಡುವ ರೈತರು ವಿಶ್ವಕ್ಕೆ ಮಾದರಿಯಾಗಿದ್ದಾರೆ ಎಂದರು.
ಇಂತಹ ಸಂದರ್ಭದಲ್ಲಿ ಎಲ್ಲ ವಿದ್ಯಾರ್ಥಿ ಮತ್ತು ಮಕ್ಕಳಲ್ಲಿ ಸಂಸ್ಕಾರದ ಸಾಹಿತ್ಯವನ್ನು ಬೆಳೆಸಬೇಕು ಅಂತಕ್ಕಂಥದ್ದು ನಮ್ಮ ಜನಸಿರಿಯ ಮೂಲ ಉದ್ದೇಶ ಆಗಿದೆ. ನಾವು ಹೆತ್ತೋರಿಗೆ ಮತ್ತೆ ಹೊತ್ತೋರಿಗೆ ಯಾವತ್ತೂ ಭಾರ ಆಗಬಾರ್ದು. ಹೆತ್ತ ತಂದೆ ತಾಯಿಗೆ ಒಳ್ಳೆ ಮಗನಾಗಿ, ಭೂಮಿ ತಾಯಿಗೆ ಒಳ್ಳೆ ಪ್ರಜೆಯಾಗಿ ನಾವು ಬದುಕನ್ನು ಕಟ್ಕೊಂಡಾಗ ಈ ಮಾನವ ಜನ್ಮ ಸಾರ್ಥಕವಾಗುತ್ತೆ ಅಂತಕ್ಕಂಥ ಸದುದ್ದೇಶದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಅದು ವಿಶೇಷವಾಗಿ ನಮ್ಗೆ ನಿಮ್ಗೆ ಎಲ್ಲರಿಗೂ ಕೂಡ ಕಣ್ಣಿಗೆ ಕಾಣುವಂತ ದೇವರು ಅಂತ ಏನಾದ್ರೂ ಇದ್ರೆ ಅದು ರೈತರು ಅಂತ ಹೇಳೋದಕ್ಕೆ ಹೆಮ್ಮೆ ಅನಿಸ್ತಾ ಇದೆ. ಅಂತಹ ರೈತರ ಹೆಸರಲ್ಲಿ ಕಾರ್ಯಕ್ರಮವನ್ನು ಮಾಡೋದು ಅಂತಂದ್ರೆ ಬಹಳ ಉತ್ಸಾಹ. ಇದನ್ನು ಯಾರು ನಾವು ಕಷ್ಟಪಟ್ಟು ಮಾಡ್ಬೇಕು ಅಂತ ಉದ್ದೇಶ ಇಲ್ಲ, ಇಷ್ಟಪಟ್ಟು ಮಾಡ್ತೀವಿ. ರೈತರಿದ್ರೆ ಮಾತ್ರ ಎಲ್ಲರ ಜೀವನ, ರೈತರಿದ್ರೆ ಮಾತ್ರ ಎಲ್ಲರ ಬದುಕು. ಯಾರು ಏನೇ ಆಗ್ಬೇಕು ಅಂತಂದ್ರು ಹೊಟ್ಟೆಗೊಂದು ಅನ್ನ ಬೀಳ್ಬೇಕು ಅಂತ ಅನ್ನ ಕೊಡ್ತಕ್ಕಂಥ ದೇವರು ರೈತರು, ರೈತರು, ರೈತರು ಅಂತ ಹೇಳೋದಕ್ಕೆ ಎಷ್ಟು ಬಾರಿ ಸಾರಿ ಸಾರಿ ಕೂಗಿ ಹೇಳಿದ್ರು ಕೂಡ ಸಾಲದಾಗುತ್ತೆ. ಅದೆಷ್ಟು ಖುಷಿ ಆಗುತ್ತೆ ಅಂತಂದ್ರೆ ಅನ್ನದಾತ ಪ್ರಶಸ್ತಿಯನ್ನು ಸ್ವೀಕರಿಸೋದಕ್ಕೆ ರೈತರು ಬಂದಿದ್ದಾರೆ. ಪೌರಾಣಿಕ ನಾಟಕ ಕಲಾವಿದರಿಗೆ ಇವತ್ತು ಜನಸಿರಿ ರಾಜ್ಯ ಮಟ್ಟದ ಕಲಾರತ್ನ ಪ್ರಶಸ್ತಿಯನ್ನು ಕೊಡೋದಕ್ಕೆ ಎಲ್ಲ ಪೌರಾಣಿಕ ಕಲಾವಿದರು ಬಂದಿದ್ದಾರೆ. ಅದ್ರ ಜೊತೆಯಲ್ಲಿ ಸಾಹಿತ್ಯವನ್ನು ಬೆಂಬಲಿಸ್ತಾ ಇರ್ತಕ್ಕಂಥ ಸಾಹಿತ್ಯ ಪೋಷಕರತ್ನರಿಗೆ ಅವರಿಗೆ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಅದೆಲ್ಲದರ ಮಧ್ಯೆ ಭಾಗವಹಿಸಿರ್ತಕ್ಕಂಥ ಎಲ್ಲ ಕವಿಗಳಿಗೂ ಕೂಡ ನೇಮ ಪ್ರಶಸ್ತಿ ಪತ್ರಗಳನ್ನ ಮತ್ತೆ ಪ್ರಮಾಣ ಪತ್ರಗಳನ್ನ ಇಲ್ಲಿ ವೇದಿಕೆ ಮೇಲೆ ಎಲ್ಲ ಗಣ್ಯರ ಸಮ್ಮುಖದಲ್ಲಿ ಅವರಿಗೆ ಸನ್ಮಾನವನ್ನು ಮಾಡೋದ್ರ ಮುಖಾಂತರ ಕವಿಗಳಿಗೆ ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದ್ದೀವಿ. ನೀವೆಲ್ಲರೂ ಕೂಡ ತಾಳ್ಮೆ ಸಹನೆಯಿಂದ ಸಹಕರಿಸಿ ಇಂಥ ದಿಗ್ಗಜರು ಡಾಕ್ಟರ್ ಸಿ ಸೋಮಶೇಖರ್ ಸರ್ ಅಂತವರು, ಮೂರ್ನಾಲ್ಕು ಚಿನ್ನಸ್ವಾಮಿ ಅಂತವರು, ಅಸಾದುಲ್ಲಾ ಬೇಗ್ ಅಂತವರು, ಮಾವಳ್ಳಿ ಶಂಕರ್ ಅಂತವರು, ಇವೆಲ್ಲದಕ್ಕೂ ಒಂದು ಶಕ್ತಿ ಕೇಂದ್ರವಾಗಿ ರಾಮಲಿಂಗಾರೆಡ್ಡಿ ಸಾಹೇಬರು, ಇನ್ನು ಸಾಕಷ್ಟು ಜನ ತಾನಂದ್ ಕುಮಾರಸ್ವಾಮಿ ಅವರು ಎಲ್ಲರೂ ಕೂಡ ಇದ್ದಾರೆ. ಯಾರಿಗೂ ಹೆಸರಿಟ್ಟಿಲ್ಲ ಅಂತಕ್ಕಂಥ ಮನೋಭಾವ ಬೇಡ ಅಂತ ಹೇಳ್ತಾ ನಾವೆಲ್ಲರೂ ಕೂಡ ಸಾಧ್ಯವಾದಷ್ಟು ಒಳ್ಳೆ ದಾರಿಯಲ್ಲಿ ಸಾಗೋಣ, ಒಳ್ಳೆ ಕೆಲಸದಲ್ಲಿ ಸಾಗೋಣ. ನಮಸ್ಕಾರ. ಜೈ ಭುವನೇಶ್ವರಿ, ಜೈ ಜನಸಿರಿ.
ಮತ್ತು ಹೆಚ್ಚು ಸಂಖ್ಯೆಯಲ್ಲಿ ಇವತ್ತು ರೈತರ ಬಗ್ಗೆ ಕವನ ಬಿಡಿಸೋದಕ್ಕೆ ಬಂದಿದ್ದೀರ ಅದೇನಪ್ಪ ಈ ಮೊಬೈಲ್ ಗಿಬೈಲ್ ಎಲ್ಲನಪ್ಪ ಬರೀ ಮಕ್ಕಳು ಮಾತ್ರ.
ಹಾ, ಎಲ್ರಿಗೂ ಕೂಡ ಒಂದು ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಇಪ್ಪತ್ತು ನಿಮಿಷ ಕಾಲಾವಕಾಶ ಇರುತ್ತೆ, ಇಪ್ಪತ್ತೊಂದು ನಿಮಿಷ ಕಾಲಾವಕಾಶ ಇರುತ್ತೆ. ಆ ಕಾಲಾವಕಾಶದಲ್ಲಿ ರೈತರ ಬಗ್ಗೆ ನಿಮ್ಗೆ ಅನ್ಸಿದ್ದನ್ನ, ನೀವು ಓದಿದ್ದನ್ನ, ಅಥವಾ ಬೇರೆಯವರು ಕೇಳಿ ಕೇಳಿ ಹೇಳಿದ್ದನ್ನ, ನಿಮ್ಗೆ ಏನು ಮನಸ್ಸಿಗೆ ಸರಿ ಅನ್ಸುತ್ತೋ ಅಂತ ಬರೆಯುವಂತ ಅವಕಾಶವನ್ನ ಇವತ್ತು ಕಲ್ಪಿಸ್ಕೊಟ್ಟಿದ್ದಾರೆ. ಕವನ ಬರೆಯೋದು ಅಷ್ಟೊಂದು ಸುಲಭ ಅಲ್ಲ, ಅದು ಎಲ್ರಿಗೂ ಕೂಡ ಬರೋದೇ ಇಲ್ಲ. ಅದು ಕವನ ಬರೆಯೋದಕ್ಕೆ ಅದೊಂದು ಹುಟ್ಟಿದಾಗಲೇ ಬಂದಿರುತ್ತೆ. ಅದು ಕೆಲವರು ಪ್ರಾಕ್ಟೀಸ್ ಮಾಡ್ಕೊಂಡು ಕಲ್ತಿರ್ತಾರೆ. ಅದರಿಂದ ಕವನಗಳು, ಕಥೆ ಬರೆಯೋದು ಇವೆಲ್ಲ ಕೂಡ ಎಲ್ರಿಗೂ ಸಾವಿರದಿಂದ ಹತ್ತು ಸಾವಿರದಿಂದ ಒಬ್ಬರಿಗೆ ಬಂದಿರ್ತಕ್ಕ ಅಂತ ಒಂದು ಕಲೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು ಅಂತ ನಾವು ಸಂದರ್ಭದಲ್ಲಿ ನಮ್ಮ ದೇಶ ನೂರಕ್ಕೆ ತೊಂಬತ್ತೈದು ಭಾಗ ಈ ವ್ಯವಸಾಯ ಮಾಡುವಂಥ ಜನರ ಮೇಲೆ ಆಗ ಆ ಕಾಲದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಇದ್ದಂಥ ಒಂದು ದೇಶ ನಮ್ಮದು. ಚೆನ್ನಾಗಿ ಮಳೆಗಳು ಚೆನ್ನಾಗಿ ಬಂದಿದ್ರೆ ರೈತರಿಗೆ ಬಾಳೆ ಚೆನ್ನಾಗಿರುತ್ತೆ, ರೈತರು ಚೆನ್ನಾಗಿದ್ರೆ ದೇಶ ಚೆನ್ನಾಗಿರುತ್ತೆ, ರಸಪುಷ್ಟಿಯಾಗಿರುತ್ತೆ ಅಂತ ರೀತಿಯನ್ನ ನಮ್ಮ ಸಮಾಜದಲ್ಲಿ ನಮ್ಮ ಪ್ರಯತ್ನ ಮಾಡೋದು ಮುಖ್ಯ ಅಷ್ಟೇ. ಅದಿಷ್ಟು ಎಲ್ಲರಿಗೂ ಬಂದಂತ ನಮ್ಮ ಆಸೆ.
ಇದೇ ಸಂದರ್ಭದಲ್ಲಿ ವಚನ ಸಾಹಿತಿ ಹಾಗೂ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಸಿ ಸೋಮಶೇಖರ್ ಮಾತನಾಡುತ್ತಾ, ಇಡೀ ವಿಶ್ವಕ್ಕೆ ಅನ್ನ ಕೊಡುವ ರೈತರ ನೋವು ನಲಿವಿಗೆ ಧ್ವನಿಯಾಗಲು ಹಾಗೂ ಅವರ ಸಾಧನೆ ಕೊಡುಗೆಗಳನ್ನು ಅಕ್ಷರಗಳಲ್ಲಿ ಸೆರೆಹಿಡಿಯಲು ರೈತರ ಬಗ್ಗೆ ಇಪ್ಪತ್ತೊಂದು ನಿಮಿಷಗಳಲ್ಲಿ ಕವನ ರಚನಾ ಸ್ಪರ್ಧೆಯನ್ನು ಹಮ್ಮಿಕೊಂಡಿರುವುದು ನಿಜಕ್ಕೂ ಶ್ಲಾಘನೀಯವಾಗಿದೆ. ಇಂತಹ ಉತ್ತಮವಾದ ಕೆಲವನ್ನು ಜನಸಿರಿ ಸಂಸ್ಥೆಯು ಮಾಡಿರುವುದು ಹೆಮ್ಮೆಯಾಗಿದೆ. ಅದಕ್ಕಾಗಿ ನಾನು ಈ ಸವಾಲನ್ನು ಸ್ವೀಕರಿಸಿ ಇಪ್ಪತ್ತೊಂದು ನಿಮಿಷಗಳಲ್ಲಿ ರೈತರ ಕಷ್ಟ ಸುಖಗಳ ಬಗ್ಗೆ ಒಂದು ಕವಿತೆ ಬರೆದೆ. ಇದು ನನಗೆ ಬಹಳ ಖುಷಿ ನೀಡಿತು ಎಂದು ಬರೆದ ಕವನವನ್ನು ವಾಚಿಸಿದರು.
ನಿನ್ನ ಬೆವರಿನ ಶ್ರಮ ನಮ್ಮ ಹಸಿವಿನ ಹೊಟ್ಟೆ ತುಂಬುವ ದಿವ್ಯ ಕಾಯಕ. ಕಾಯಕವೇ ಕೈಲಾಸ ಎನ್ನುವುದೇ ನಿನ್ನ ದಿವ್ಯ ಮಂತ್ರ. ನಿನ್ನ ತ್ಯಾಗ ಬಲಿದಾನ ಅವರ್ಣನೀಯ. ರಾತ್ರಿ ಹಗಲೆನ್ನದೆ ದುಡಿಯುವ ನಿನಗೆ ಎಲ್ಲಿ ಹೋದು ವಿಶ್ರಾಂತಿ? ಸದಾ ನಿನಗೆ ಭೂಮಿ ತಾಯಿಯೇ ನೆನಪು, ಸದಾ ಆಗಸದತ್ತಲೇ ನಿನ್ನ ನೋಟ. ಮಳೆ ಬರಲಿ ಎಂದು ಸದಾ ಪ್ರಾರ್ಥಿಸುವ ನಿನಗೆ ಅದೆಷ್ಟು ಸವಾಲುಗಳು, ಅದೆಷ್ಟು ಸವಾಲುಗಳು. ಮಳೆ ಬಂದರೆ ಬೆಳೆ, ಬೆಳೆ ಬಂದಾಗ ಅದಕ್ಕೆ ಬೆಲೆ ಬೆಲೆ ಬಾರದೇ ಇದ್ದಾಗ, ಬೆಳೆ ಬಂದಾಗ ಅದಕ್ಕೆ ಬೆಲೆ ಬಾರದೇ ಇದ್ದಾಗ ನಿನ್ನ ಬದುಕಿಗೆ ನೋವೇ ನಾವೆಲ್ಲ ಕೊಡುವ ನಿನಗೆ ಬರುವುದು. ನಾಡ ಕಾಯುವ ಯೋಧನಂತೆ, ನಾಡ ಕಾಯುವ ಯೋಧನಂತೆ ನಮ್ಮ ಬದುಕನ್ನು ಬೆಳಗುವ ಕಾಮಧೇನು ನೀನು, ಕಲ್ಪ ವೃಕ್ಷ ನೀನು. ನಿನಗೆ ನಮ್ಮೆಲ್ಲರ ಭಕ್ತಿಪೂರ್ವಕ ಪ್ರಣಾಮಗಳು.
ಮಾಡಬೇಕು ಅನ್ನುವ ಸವಾಲನ್ನು ನಾನು ಸ್ವೀಕರಿಸಿ ಇಲ್ಲಿಯೇ ಒಂದು ಕವನವನ್ನು ಬರೆದು ತಮ್ಮ ಮುಂದೆ ಮಂಡಿಸಿದ್ದೇನೆ. ನಾನು I A S ಅಧಿಕಾರಿಯಾಗಿ ಕೃಷಿ ಇಲಾಖೆಯಲ್ಲಿ ಆಯುಕ್ತನಾಗಿದ್ದೆ, ಅಗ್ರಿಕಲ್ಚರ್ ಕಮಿಷನರ್ ಆಗಿದ್ದೆ. ಆನಂತರ ಬೆಳೆದ ಬೆಳೆಗಳಿಗೆ ಬೆಲೆ ತರುವಂತಹ ಎ ಪಿ ಎಂ ಸಿ ಅಂತ ಏನ್ ಕೇಳ್ತೀರಿ, ಅಗ್ರಿಕಲ್ಚರ್ ಮಾರ್ಕೆಟಿಂಗ್ ಅಂತ, ಅದರ ನಿರ್ದೇಶಕನಾಗಿ ಕೆಲಸ ಮಾಡಿದ್ದೇನೆ. ಎಲ್ಲಕ್ಕಿಂತ ಮಿಗಿಲಾಗಿ ಒಂದು ರೈತ ಕುಟುಂಬದಿಂದ ಬಂದಂತಹ ನನಗೆ ರೈತರ ನೋವು, ದುಃಖ, ದುಂಡಾನದ ಅರಿವಿದೆ. ಎಲ್ಲರನ್ನು ಕೂಡಿಸುವಂತಹ ಒಂದು ಹುಡಿಯ ಸಂಗಮದ ಕೆಲಸವನ್ನ ನಾಗಲೇಖ ಅವರು ಮಾಡಿದ್ದಾರೆ. ತಮಗೆಲ್ಲ ಗೊತ್ತಿದೆ, ಇವತ್ತು ಮಕ್ಕಳನ್ನ ಇಲ್ಲಿ ಕರೆಸಿರೋದು ಬಹಳ ಸೂಕ್ತ. ಮಕ್ಕಳಿಗೆ ಗೊತ್ತಾಗಬೇಕು, ನಾವು ಊಟ ಮಾಡುವಾಗ ಆ ಅನ್ನದ ಹಿಂದೆ ಎಂತಹ ತ್ಯಾಗ ಇದೆ, ಆ ಅನ್ನದ ಹಿಂದೆ ಎಂತಹ ಕಥಾನಕ ಇದೆ, ಆ ಅನ್ನದ ಹಿಂದೆ ಎಂತಹ ಜನರ ಬಲಿದಾನ ಇದೆ. ಆ ಅನ್ನ ನಿಮ್ಮ ತಟ್ಟೆಯೊಳಗೆ ಬಂದು ನಿಮ್ಮ ಬಾಯಿಯೊಳಗೆ ತುತ್ತಾಗಿ ಸೇರುವ ಆ ಸಂದರ್ಭದ ಕಥಾನಕ ಇದೆಯಲ್ಲ, ಅದು ನಮ್ಮ ಮಕ್ಕಳಿಗೆ ಗೊತ್ತಾಗಬೇಕು. ಒಬ್ಬ ಶರಣ ಒಂದು ಮಾತನ್ನು ಹೇಳ್ತಾನೆ, ಹಸಿರೆಂಬ ಹೆಬ್ಬಾವು ಬಸಿರವೊಂದು ಹಿಡಿದೊಡೆ ವಿಷವೇರಿತ್ತೈ ಆಪಾದ ಮಸ್ತಕಕ್ಕೆ, ಹಸಿರಿಗನ್ನವ ನಿಕ್ಕಿ ವಿಷವ ನಲುಹ ಬಂದರೆ ವಸುದೆಯೊಳಗೆ ಅವನೇ ಕಾನುಡುಗ ಕಾಣ ರಾಮನಾಥ ಅಂತೇಳಿ. ಹಾಗಾಗಿ ಹಸಿರ ಹೊಟ್ಟೆಗೆ ಅನ್ನವನ್ನು ಕೊಡ್ತಕ್ಕಂಥವನೇ ಬ್ರಹ್ಮ.
ಇದೇ ಸಂದರ್ಭದಲ್ಲಿ ಹಿರಿಯ ಕವಿ ಮೂಡ್ನಾಕೂಡು ಚಿನ್ನಸ್ವಾಮಿ, ಹಿರಿಯ ಸಾಹಿತಿ ತಾನಂಕುಮಾರಸ್ವಾಮಿ, ಕವಿ ಹಾಗೂ ಸಂಘಟಕ ಜನಸಿರಿ ತಂಡದ ಅಧ್ಯಕ್ಷ ನಾಗಲೇಖ, ದಲಿತ ಸಂಘಟನೆಗಳ ಹೋರಾಟಗಾರ ಮಾವಳ್ಳಿ ಶಂಕರ್, ಹೆಬ್ಬಗೋಡಿ ನಗರಸಭೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಬೊಮ್ಮಸಂದ್ರ ಲಿಂಗಣ್ಣ, ಹಿರಿಯ ಪೊಲೀಸ್ ಅಧಿಕಾರಿ ಕೆ ವಿಶ್ವನಾಥ್, ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರಾದ ಚಿಕ್ಕಾಗಡೆ ಚಿನ್ನಪ್ಪ,
ಪ್ರಾಮಾಣಿಕ ಮನಸ್ಸುಗಳ ಸಂಗಮ ಅಂತ ಹೇಳ್ಬೋದು. ಶಿಕ್ಷಕರನ್ನ ನೆನೆದು, ರೈತರ
ಕವಿ ಅಸದುಲ್ಲಾ ಬೇಗ್, ಹೋರಾಟಗಾರ ಬೊಮ್ಮಸಂದ್ರ ನಟರಾಜ್, ಜನಸಿರಿ ತಂಡದ ಮುಖಂಡರಾದ ದೊಮ್ಮಸಂದ್ರ ಶಿವಶಂಕರ್, ಜಿಗಣಿ ರವಿ, ಜಿಗಣಿ ಹೊಸಬೆಳಕು ರಾಮಕೃಷ್ಣ ಇನ್ನೂ ಮುಂತಾದವರು ಹಾಜರಿದ್ದರು.
ಕ್ಷೇತ್ರ ಒಂದು ವೃತ್ತಿಯೇ ಪೊಲೀಸ್ ಇಲಾಖೆ. ಈ ಕಾರ್ಯಕ್ರಮದ ಮುಖೇನ ಕಾಲದಲ್ಲಿ ಅವ್ರು ನಿಂತ್ಕೋಬೇಕು ಅಂತ ಹೇಳಿ ಟೈಲರಿಂಗ್ ಕ್ಲಾಸ್ ಆಗಿರ್ಬೋದು, ಬ್ಯೂಟಿ ಕ್ಲಾಸಸ್ ಆಗಿರ್ಬೋದು, ಜೊತೆಗೆ ಹತ್ತನೇ ತರಗತಿ ಮಾಡುವ ವಿದ್ಯಾರ್ಥಿಗಳಿಗೂ ಕೂಡ ಅವರು ಹೆಚ್ಚಿನ ಒಂದು ಅವಶ್ಯಕತೆಗಳನ್ನು ನಿಲ್ಲಿಸಿ ಆ ಮಕ್ಕಳು ಪಾಸ್ ಆಗುವಾಗ ಸಪ್ಲಿಮೆಂಟರಿ ಪಾಸ್ ಆಗುವಾಗ ಮಾಡುವಂತಹ ಯಶಸ್ವಿ ಒಬ್ಬ ಆರಕ್ಷಕ ನಿರೀಕ್ಷಕರು ಅಂತ ಹೇಳಿದ ವಿಶ್ವನಾಥ್ ಸರ್ ಅವರು. ಕರೋನಾ ಸಂದರ್ಭದಲ್ಲಿ ಅವರು ಮನೆಗೆ ಹೋಗ್ತಾ ಇರ್ಲಿಲ್ಲ. ಅವರು ಆ ಸುತ್ತಮುತ್ತಲಿನ ಪ್ರತಿಯೊಂದು ಮನೆ
ಇದೇ ಸಂದರ್ಭದಲ್ಲಿ ಹಲವು ಗಣ್ಯಮಾನ್ಯರಿಗೆ ಸಾಹಿತ್ಯ ಪೋಷಕರತ್ನ ಪ್ರಶಸ್ತಿ, ಜನಸಿರಿ ಸೇವಾರತ್ನ, ಹೀಗೆ ಕಲೆ, ಸಾಹಿತ್ಯ, ರಂಗಭೂಮಿ, ಸಮಾಜ ಸೇವೆ, ಪೊಲೀಸ್ ಇಲಾಖೆ, ರೈತರು ಸೇರಿದಂತೆ ವಿವಿಧ ಕ್ಷೇತ್ರದಲ್ಲಿ ಗಣನೀಯವಾದ ಕೊಡುಗೆ ನೀಡಿದ ಗಣ್ಯರಿಗೆ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಯಿತು.
ಅವೆಲ್ಲವನ್ನ ಪರಿಗಣಿಸಿ ತನ್ನ ಹೇಳುವಂತಹ ಮೌಲ್ಯಗಳನ್ನ.
ರಾಜಕೀಯ, ವೈದ್ಯಕೀಯ, ರೈತ ಮಹಿಳೆಯಾಗೂ ಕೂಡ ಇವತ್ತು ಮಹಿಳೆ ಸಾಧನೆಯನ್ನ ಮಾಡ್ತಿದ್ದಾಳೆ. ಅಂತ ಸಾಧಕ ರೈತ ಮಹಿಳೆಗೆ ನಾವಿಂದು ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ. ನಿಮ್ಮೆಲ್ಲರ ಒಂದು ಪ್ರೀತಿಯ ಪ್ರೋತ್ಸಾಹದ ಚಪ್ಪಾಳೆ ಮಹಿಳೆಗೆ ಇರಲಿ.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ಆಶೀರ್ವಾದವನ್ನ ನೀಡಿದ್ದಾರೆ. ನಿಮ್ಮೆಲ್ಲರಿಗೂ ನಾವೇ ಪುಣ್ಯವಂತರು. ಬರ್ಲಿ ಚಪ್ಪಾಳೆ. ಇಂದ ಮಹನೀಯರ ಆಶೀರ್ವಾದವನ್ನು ಪಡ್ಕೊಳ್ಳೋಣ. ನಿಜವಾಗ್ಲೂ ಆಗ ನಮ್ಮ ಬಾಳು ಬಂಗಾರವಾಗುತ್ತೆ ಅಂತ ಹೇಳ್ತಾ ಕಾರ್ಯಕ್ರಮಕ್ಕೆ ಆಗಮಿಸಿದ ಸೋಮಶೇಖರ್ ಸರ್ ಅವರಿಗೆ ನಾವು ಎದ್ದು ನುಡಿಯಾಗಿದ್ದೇವೆ. ಧನ್ಯವಾದಗಳು ಸರ್. ಮಾತಾಡ್ತಾ ಚಿಂತಂತ ಮಾತು ಹೇಳಿದ್ರು.
ನನ್ನ ಜೀವನದ ಒಂದು ಅಭೂತಪೂರ್ವ ಕ್ಷಣ ಅಂತ ನಾನು ಕೇಳ್ಕೊಳ್ತೇನೆ. ಸದಾ ಸಾರ್ವಜನಿಕರ ಸೇವೆಯಲ್ಲಿ ಒತ್ತಡದಲ್ಲಿರುವಂತಹ ನಮಗೆ ಕವಿ ಪುಂಗರ ನೆರಳಿನಲ್ಲಿ ಕಾಲ ಕಳೆಯುವಂತಹ ಒಂದು ಸವಿಯುವ ಅವಕಾಶ ಸಿಕ್ಕಿದ್ದು ನಿಜವಾಗ್ಲೂ ಕೂಡ ನಾನೊಬ್ಬ ಕನ್ನಡಿಗನಾಗಿ ಹೆಮ್ಮೆ ಪಡ್ತೇನೆ. ಯಾಕೆಂದ್ರೆ ಕವಿಗಳಿಗೆ ಕರುನಾಡಿನಲ್ಲಿ ಅವರದೇ ಆದಂತಹ ಒಂದು ಸ್ವಾಸ್ಥ್ಯವಿದೆ. ಆ ಸ್ವಾಸ್ಥ್ಯದಲ್ಲಿ ನಿಜವಾಗ್ಲೂ ಕೂಡ ಒಂದು ಅರ್ಥಗರ್ಭಿತವಾದಂತಹ ಒಂದು ಸಂಸ್ಕಾರವಿದೆ. ಆ ಸಂಸ್ಕಾರದಲ್ಲಿ ನನ್ನನ್ನು ಕೂಡ ಸಂಸ್ಕಾರವಂತನಾಗಿ ಮಾಡಿದಂತಹ ಈ ವೇದಿಕೆ ನಿಜವಾಗ್ಲೂ ಕೂಡ ಅಭೂತಪೂರ್ವ ಅಂತ ನಾನು ಇಷ್ಟಪಡ್ತೇನೆ.
ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನು. ಯಾರೂ ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನು. ಹೆಸರನ್ನು ಬಯಸದೆ ಅತಿ ಸುಖ ಗಳಸದೆ ದುಡಿವನು ಗೌರವಗಾಶಿಸದೆ. ನೇಗಿಲ ಕುಲದೊಳಗಡಗಿದೆ ಕರ್ಮ. ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆಯ ನಿಂತಿದೆ ಧರ್ಮ, ನೇಗಿಲ ಮೇಲೆಯ ನಿಂತಿದೆ ಧರ್ಮ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.